ಯಾರ್ಲಿ ಇದು? ಯವ್ವ, ಯಾರು ಬಿ ಅವ್ರ ಕರ್ಕೊಂಬಂದಿಲ್ಲ?
ತಡ್ರಿ ತಡ್ರಿ ಹೇಳ್ತೀನಿ, ಯಾಕ ನಮ್ನೆ ಅವಸರ ಮಾಡಾತ್ತೀರಿ? ಈಕೆ ನನ್ನ ಗೆಳತಿ ಒಬ್ಬಾಕಿ ಇದ್ಲ್ರಿ. ಹ್ಮ್, ಗೆಳತಿ ಆ, ಅಂದ್ರೆ ಸಣ್ಣಕ್ಕಿದ್ದಾಗಿಂತ ಭಾಳ ನಾನು ಆಕಿ ಇಬ್ರು ಸಿರಿ ದೋಸ್ತ್ರ ಸಿರಿ ದೋಸ್ತ್ರ ಅನ್ನರಂಗಿದ್ವಿ. ಅವರಿಬ್ರು ಈಗ ಬೇರೆ ದೇಶಕ್ಕೆ ಹೋಗ್ಯಾರ. ಅದಕ್ಕೆ ಏನ್ ಮಾಡಕ್ಕಾಗತ್ತ, ಬೇರೆ ದೇಶಕ್ಕೆ ಹೋಗ್ಯಾರ ಏನೋ ಕೆಲ್ಸದ ಮೇಲೆ ಈ ಹುಡುಗಿನ ನಮ್ಮಂತಕ್ ಬಿಟ್ಟು ಹೋಗ್ಯಾರ. ಈಕಿ ಒಂಚೂರು ನೋಡ್ಕೋರಿ ನಾ ಬರೋ ತನಕ ಅಂತೇಳಿ. ಬರೋದು ಒಂದ್ ಎರಡ್ ಮೂರು ತಿಂಗಳು ಆಗ್ಬೋದು, ಇಲ್ಲ ಜಾಸ್ತಿನೂ ಆಗ್ಬೋದು, ಹೆಂಗ್ ಬರುತ್ತೆ ಕೆಲಸ ಗೊತ್ತಿಲ್ಲಲ್ಲ ಅಂತ ಹೇಳ್ಯಾರ. ಅದಕ್ಕೆ ಅಲ್ಲಿವರೆಗೂ ಇಲ್ಲೇ ಇರ್ತಾರೆ, ಒಟ್ಟು ಚಲೋ ಹೊತ್ನಾಗ ನೋಡ್ಕೋರಿ ಅಂತ ಹೇಳ್ಯಾರ. ಅದಕ್ಕೆ ನಿಮಗೆಲ್ಲರಿಗೂ ಕರೆದು ಹೇಳಾಕತ್ತೀನಿ, ಆ ಹುಡುಗಿನ ಬೇಸ್ ನೋಡ್ಕೋಬೇಕು ನೋಡು.
ಅಲ್ಲಲ್ಲಿ ನಾನೊಂದ್ ಮಾತು ಕೇಳಿದೆ ನೀನು. ನಾನು ಮನ್ಯಾಗ ಗಂಡ್ಮಗ ಈ ಮನಿಗೆ ತಂದು ಬಂದು ಹಾಕಿ ಮಾಡಿ ನಡ್ಸಂತಾತ ನನ್ನೊಂದು ಮಾತು ಕೇಳಾರ್ದಂಗು ಹಿರಿತನ ಮಾಡಿಲ್ಲಲೇ, ಎಷ್ಟ್ರ ಇದ್ದಿ ನೀನು?
ಆ ನೀವು ಗಂಡ್ಮಗ, ಈ ಮನಿ ಯಜಮಾನ ನೀವು ಅಂದ್ರ ನಾನು ಈ ಮನಿ ಯಜಮಾನ್ ಇದ್ದೀನಿ. ನನಗೂ ಅಷ್ಟು ಅಧಿಕಾರ ಇಲ್ಲನ, ನನಗ ಈ ಮನಿ ಪೂರ್ತಿ ಆಡಳಿತ ಅಧಿಕಾರ ನಂದ ಇರೋದು. ಅದಕ್ಕ ನಾನು ನಿಮ್ಮನ್ನ ಕೇಳಕ್ ಹೋಗಿಲ್ಲ ಅಷ್ಟ. ನಾನು ಈ ಮನಿ ಹೋಮ್ ಮಿನಿಸ್ಟರ್, ಇನ್ಮೇಲೆ ನಾ ಹೇಳ್ದಂಗ ಆಗಿರ್ಬೇಕು. ಹೆಚ್ಚು ಕಮ್ಮಿ ಯಾರು ಕೆಮ್ಮೆಡಂಗಿಲ್ಲ.
ಹ್ಮ್ ಆತ್ ಬಿಡು. ಹೋಮ್ ಮಿನಿಸ್ಟರ್ ಆರ್ಡರ್ ಮಾಡಿದ್ಮೇಲೆ ಇನ್ನೇನೈತ್ ನಮ್ ಕತಿ. ಆಯ್ತ್ ಬಿಡು, ಕರ್ಕೊಂಬಂದು ಇಟ್ಕೋ, ನಾವು ಹೊಲ ಕಡೆ ಹೋಗಿ ಬರ್ತೀನಿ.
ಅಂದಂಗ ಯವ್ವ, ಇವ್ರ ಅಪ್ಪ ಅವ್ವ ಹೆಸರೇನ?
ಹೌದ್ರಿ ಅತ್ತಿಯರ, ಈಕೆ ಹೆಸರನ್ನ ಏನ್ರಿ? ಇವ್ರ ಅಪ್ಪ ಅವನ ಹೆಸರು, ಆ ಅಪ್ಪನ ಹೆಸರು ಚಂದ್ರಶೇಖರ ಅಂತಂದ್ ಹೇಳಿದ್ಲು. ಆ, ನನ್ ಗೆಳತಿ ಹೆಸರು ಆ, ಸರೋಜ. ಸರೋಜ. ಮತ್ತೆ ಈಕೆ ಹೆಸರು? ಈಕೆ ಹೆಸರು ಮೀನಾ. ಈಕೆಗೆ ಮೀನಾ ಅಂತ ಕರೀತಾರವ. ಹ್ಮ್ ಒಳ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಒಟ್ಟು ಏನಾರ ತಿನ್ನಾಕ ಪನ್ನಾಕ ನೋಡು, ಒಟ್ಟು ಏನಾರ ರುಚಿ ರುಚಿ ಮಾಡ್ ಪಾಪ, ಬಾಯಿ ಕೆಟ್ಟಿರ್ತೈತೆ ಅಂದಂಗ ಭಾಳ ಉಪ್ಪು ಖಾರ ಹಾಕ್ಬೇಡ. ಒಂಚೂರು ಸಪ್ಪಂದ ಆಕಿಗೆ ಭಾಳ ಉಪ್ಪು ಖಾರ ಹಾಕಿ ರೂಢ ಇಲ್ಲ, ಸ್ವಲ್ಪ ಸಪ್ಪಂದ ಮೆತ್ತಂದು ಕೊಡ ಅನ್ಕತ್ತ ಒಂದ್ ಸ್ವಲ್ಪ ದಿವ್ಸ.
ಯಾಕ್ರಿ ಅತ್ತಿಯರ, ಆರಾಮಿಲ್ಲನ್ರಿ?
ಹ್ಮ್ ಒಂದ್ ಸ್ವಲ್ಪ ಆಕಿಗೆ ಯಾಕ ಹೊಟ್ಟೆ ಸಜ್ಜಿದ್ದಿಲ್ಲ ಅಂತ ಸ್ವಲ್ಪ ಆರಾಮಿಲ್ಲ. ಇವತ್ತು ಇವತ್ತು ಆರಾಮಾಗ್ಯಾಳ. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಕೊಡ್ಬೇಡ, ರೊಟ್ಟಿ ಪಟ್ಟಿ ಈಗ ಅನ್ಕತ್ ಕೊಡಕ್ ಹೋಗ್ಬೇಡ. ಮೆತ್ತ ಮೆತ್ತನ ಅನ್ನ, ಹಾಲು, ಅನ್ನ, ತುಪ್ಪ, ಗಂಜಿ ಇಂಥದ್ ಮಾಡ್ಕೊಡು. ಹ್ಮ್ ಮೆತ್ತಂದ ಮಾಡ್ಕೊಡ್ತೀನಿ ತಗೋರಿ ಅತ್ತೀರ.
ಹಾ, ನಾ ಹೊಲಕ್ಕೆ ಹೋಗಿ ಬರ್ತೀನಿ ತಗೊಳ್ಳಿ ಹೆಂಗಿದ್ರ.
ಯಪ್ಪ, ನಾನು ಬರ್ತೀನಿ ನಡಿ.
ಲಕ್ಷ್ಮಕ್ಕ, ನಾವು ಹಂಗಿದ್ರೆ ಬರ್ತೀವಿ, ಮನೆಗೆ ಹೋಗ್ಬೇಕು, ಹೊತ್ತಾತು. ಹ್ಞೂ ನಾ ಲಕ್ಷ್ಮಕ್ಕ, ನಾನು ಹೋಗಿ ಬರ್ತೀನಿ, ಭಾಳ ಆತಾತು. ಹ್ಞೂ ಹೋಗ್ಬರ್ರಿ, ಮತ್ತೆ ಅವಾಗ ಬರ್ಕೊಂತೀರಿ. ಅಯ್ಯ ಲಕ್ಷ್ಮಕ್ಕ, ಇನ್ಮೇಲೆ ದಿನಾ ಬರ್ತೀವವ್ವ, ದಿನಾ ಒಂದ್ಸಲ ಈ ಹುಡುಗಿ ಮಕ ನೋಡ್ಕೊಂಡು ಹೋಗ್ತೀವಿ. ಹ್ಞೂ ಆತ್ ಬರ್ರಿ, ಆಮೇಲೆ ನಾಳೆ ಬರ್ತಿರಲ್ಲ, ಒಂಚೂರು ಏನೋ ಮಾತಾಡೋದೈತೆ, ನಾಳೆ ಬರ್ರಿ.
ಹ್ಞೂ ಆತ್ ತಗೋರ್ವಾ, ಹೋಗಿ ಬರ್ತೀವಿ.
ಮೀನಾ ಹೋಗಿ ಬರ್ತೀವಿ, ಆರಾಮಿರಾ ಇಲ್ಲಿ?
ಇಲ್ಲಿ ಯಾರಿಗೂ ಹಂಚ್ಕೊಳಕ್ ಹೋಗ್ಬೇಡ, ಲಕ್ಷ್ಮಕ್ಕ ಇರ್ತಾಳೆ ಇಲ್ಲಿ. ಆಮೇಲೆ ಲಕ್ಷ್ಮಕ್ಕನ ಸೊಸಿ ಅದ ಅಲ್ಲ, ಹಾ ಇಕ್ಕಿ ಆಕಿ ನಿನ್ ಫ್ರೆಂಡ್ ಮಾಡ್ಕೋ, ಆಕಿ ನೀನು ಇಬ್ರು ಸೇರಿ ಇರಿ ಆರಾಮ. ಹಾ ಆಕಿ ಹೆಸರು ರತ್ನ ನೋಡು.
ಹ್ಞೂ ರೀ ಪ್ರೇಮಕ್ಕರ, ವಿಜಯಕರ ಹೋಗ್ಬರ್ರಿ, ನಾ ಇಲ್ಲಿ ಇರ್ತೀನಿ ತಗೋರಿ ಲಕ್ಷ್ಮಕ್ಕರ ಮನ್ಯಾಗ ಅಪ್ಪವ ಬರೋವರೆಗೂ.
ಹ್ಮ್ ಶಾಣೆಕೆವ. ರತ್ನಿ, ಕರ್ಕೊಂಡು ಈ ಹುಡುಗಿನ ಒಳ ಕರ್ಕೊಂಡು ಹೋಗು. ಒಟ್ಟು ಸುಡ ಸುಡ ನೀರು ಚಲೋ ಹೊತ್ನಾಗ ಎಣ್ಣೆ ಹಚ್ಚಿ ಜಾಗ ಮಾಡ್ಸು. ತಲೆ ಪಲಿ ಎಲ್ಲ ಸ್ವಚ್ಛಗೆ ತೊಳಿ. ಆಮೇಲೆ ಒಟ್ಟು ಬಿಸಿ ಬಿಸಿ ಅದ ಊಟಕ್ಕೆ ಕೊಡು. ನೀನು ಅರ್ಬಿ ಕೊಡು, ನಿನ್ ಸೀರೆ ಜಂಪರ್ ಎಲ್ಲ ಹಾಕಿವು ಬರ್ತಾವ ಅನ್ಸುತ್ತೆ. ನಿನ್ನಾಟದಾತು ಆಕಿ ಏನ್ ತಪ್ಪಿಲ್ಲ ಏನಿಲ್ಲ. ಆ, ನೀನು ಒಟ್ಟು ಅರ್ಬಿ ಕೊಡು. ಆ, ಅದು ಅವಸರದಾಗ ಅರ್ಬಿ ಪರ್ಬಿ ಏನೋ ತಂದೆ ಇಲ್ಲ ಹುಡುಗಿ, ಅದಕ್ಕೆ.
ಹ್ಞೂ ಆಯ್ತು ತಗೋರಿ ಅತ್ತಿಯರ. ಮೀನಾ ಅವ್ರೆ ಬರ್ರಿ.
ನೀನು ನನ್ನ ಫ್ರೆಂಡ್ ಅಂತಂದು ಹೇಳಿದ್ರಲ್ಲ, ನೀನು ಅವರೇ ಇವರೇ ಅನ್ಬೇಡ, ನನಗ ಮೀನಾ ಅನ್ನು, ನಾನು ನಿಂಗ ರತ್ನ ಅಂತೀನಿ. ಅಲ್ಲ, ಇದೇನಿದು? ಆ, ಈಕೆ ನೋಡಿದ್ರ ನೋಡಾಕ ದೊಡ್ಡಕಿ ಕಣ್ಣಂಗ್ ಕಾಣ್ತಾಳ, ಕೊಳ್ಳ ಬೇರೆ ತಾಳೆ ಐತಿ, ಆ, ಮದುವೆ ವಯಸ್ಸಿನಕ್ಕೆ ಹುಡುಗಿಕಿ. ಆದ್ರ ಇನ್ನ ಸಣ್ಣ ಹುಡುಗ್ರು ಮಾತಾಡ್ದಂಗ ಮಾತಾಡ್ತಾಳಲ್ಲ ಈಕಿ. ಏನಾಯ್ತನಪ್ಪ?
ಅತ್ತಿಯರ, ಯಾಕ ಅಕ್ಕಿ ಒಂಥರ ಸಣ್ಣ ಹುಡುಗತೆ ಮಾತಾಡಕತ್ತಾಳಲ್ರಿ?
ಅಯ್ಯ, ಅದಾನ ಅವರು ಜಗ್ಗಿ ಶ್ರೀಮಂತ್ರಲ್ಲ, ಆಕಿನ ಬಾಳ ಮುದ್ದು ಮಾಡಿ ಬೆಳೆಸ್ಬಿಟ್ರ, ಹೊರಗೆ ಎಲ್ಲಿ ಬಿಟ್ಟೇ ಇಲ್ಲ, ಅಷ್ಟು ಚಂದ ನೋಡ್ಕೊಂಡ್ಬಿಟ್ರ. ಹಂಗಾಗಿ ಆಕಿ ಇನ್ನ ಈಗ ಹೊರಗೆಲ್ಲ ಹೆಣ್ಮಕ್ಳು ಹೊರಗೆಲ್ಲ ಹೆಂಗಿರ್ತಾರಲ್ಲ ಹಂಗ ಇಲ್ಲ ಇಲ್ಲ, ಆ, ಬರೇ ಒಳಗ ಇದ್ದಿದ್ದು ಹೊರಗಿನ ಪ್ರಪಂಚದ ಬಗ್ಗೆ ಅಷ್ಟು ಇದು ಇಲ್ಲ. ಇನ್ಮೇಲೆ ನಿನ್ ಕುಟಗಿರ್ತಾಳ ತಗೋ, ಎಲ್ಲ ಕಲಸಕ್ಕಿ ಬೇಸಿಗೆ.
ಅಯ್ಯೋ ದೇವ್ರೆ, ನನ್ ಕುಟಾಗಿದ್ರ ಆಯ್ತು ತಗೋರಿ, ನಾನಕ್ಕಿ ಬರಬ್ಬರಿ ಕಲಿಸ್ತೀನಿ ನೋಡ್ರಿ.
ಹಾ, ಒಳ್ಳೇದ ಕಲಸ. ನಿನ್ ಕೆಟ್ಟ ಬುದ್ಧಿ ನಿನಗೆ ಮಾಡ್ತಿಲ್ಲ, ನನ್ ಜೀವ ತಿಂತಿಲ್ಲ ಅಂತ ಬುದ್ಧಿ ಕಲ್ಸಕ್ ಹೋಗ್ಬೇಡ, ಚಲೋ ಕಲ್ಸ. ಹ್ಮ್ ಹ್ಮ್ ಅದ್ ಯಾವ ಬುದ್ಧಿ ನನಗೂ ಕಲಸು, ನಾನು ಕಲಿತೀನಿ.
ಹಾ ಕಲಿಸ್ತೀನಿ ಕಲಿಸ್ತೀನಿ, ಚಲೋ ಹೊತ್ನೆ ಕಲಿಸ್ತೀನವ. ನೀನು ಕಲ್ಸದ್ರಾಗ ನಾನೆಲ್ಲಿ ನಾ ಕಲ್ತದ ಮರಿತೀನಿ ಗೊತ್ತಿಲ್ಲ. ಹಾ ನಿಂದ ಹಾದಿ ಕಾಯಕತ್ತಿದ್ ನೋಡು, ಯಾಕೆ ಇಷ್ಟೊತ್ತಾತು ಈ ಹುಡುಗಿ ಇನ್ನೂ ಬರ್ಲಿಲ್ಲಲ್ಲ ಅಂತೇಳಿ. ಕೈ ಕತ್ಲ ಹಾಕ್ ಬಂತು. ಹಾ ಚಲೋ ಹಾಕ್ಬಿಡು, ಬಾ ಕೈ ಕಾಲು ಮುಖ ತಕೋ, ಊಟ ಮಾಡ್ಬಾ. ಅದು ಅತ್ತೀರ ಬರ್ತ್ಡೇ ಪಾರ್ಟಿ ಎಲ್ಲ ಗೆಳತಿಯರೆಲ್ಲರೂ ಇದ್ರು, ಆ, ಮಾತಾಡ್ಕೊಂತ ಹೊತ್ತು ಹೋಗಿದ್ದ ಗೊತ್ತಾಗ್ಲಿಲ್ಲ. ಆಮೇಲೆ ಊಟ ಗಿಟನೂ ಆಗೈತಿ, ಈ ಊಟ ಅಲ್ರಿ ಸಾಕಾದಂಗೆ ಆಗೈತಿ. ಆ, ಸ್ವಲ್ಪ ಎಲ್ಲ ಗಾಡಿ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿನೆಲ್ಲ ಸುಸ್ತಾಗೈತಿ, ಹೋಗಿ ಮಕ್ಕೋತೀನಿ. ಹೌದಾ, ಸರಿ ಹೋಗಿ ಮಕ್ಕೋ. ನಿನ್ ಗಾಡನ ಈಗ ಹೋದ್ ನೋಡ್ ರೂಮ್ದಾಗ. ಹೌದ್ರಿ ಅತ್ತೀರ, ಈಗ ಬಂದ್ರ? ಯಾಕೆ ಇಷ್ಟು ಲೇಟ್ ಮಾಡಿದ್ರು? ಐದು ಗಂಟೆ ಅಂದ್ರೆ ಬರ್ತಿದ್ರಪ್ಪ. ಆ, ಏನೋ ಅಂತ ಕೇಳ್ತೀನಿ ತಡಿ ಹೋಗಿ. ಏನ ಆ, ಹೊತ್ತಾತು ಅಂದ. ಓ ಊಟ ಮಾಡಿಲ್ಲ ಆತ, ಊಟಕ್ಕೆ ಅಂದ್ರ ಹ್ಞೂ ಹ್ಞೂ ಅನ್ಕೊಂತ ಹೋಗ್ಯಾನ ನೋಡು. ಆ, ಊಟಕ್ಕೆ ಅತ್ತಗ ಏನು ಇಲ್ಲೇ ತೊಗೊಂಬರ್ತೀಯ ಏನ ಕರ ಅಲ್ಲ ಇಲ್ಲೇ ಕರ್ಕೊಂಬ, ಇಲ್ಲಾಂದ್ರೆ ರೂಮಿಗೆ ಹೋಯ್ತೀಯ ನೋಡು. ಹಾಂ ಕೇಳ್ತೀನಿ ತಡಿ ಅತ್ತೀರ ಏನಂತ. ಅಲ್ಲ ಇವರಿಗೆ ಹೇಳ ಸತ್ಯನ, ಅಲ್ಲಿ ಇವ್ರು ಏಂತಿ ಅದ ಅಂತ ಇವ್ರು ತಿಳ್ಕೊಂಡಾರ, ಆರ ಅಲ್ಲಿ ಇವ್ರು ಏಂತಿಲ್ಲ. ಹೇಳ ಬೇಡ, ಹೇಳಿದ್ರು ಇವ್ರು ನಂಬೋದಿಲ್ಲ. ಯಾಕಂದ್ರೆ ಅಷ್ಟು ಇದ್ರ ಗಾಢವಾಗಿ ಬೇರೆದ ತುಂಬಿಟ್ರ ಆಕಿ ಬಗ್ಗೆ. ಆಕಿ ಎಲ್ಲಿ ಹೋದ್ಲಂತನೂ ನನಗೆ ತಿಳಿವಲ್ತು. ಈಗ ನಾ ಏನಾರ ಹೇಳಿ, ಏ ಅವರಪ್ಪ ಒಂದು ಮನೆಗೂ ಹೋಗಿಲ್ಲ ಹಂಗಿದ್ರೆ ಅಲ್ಲಿ ಯಾರ ಇದ್ನಲ್ಲ ಹುಡುಗ ಅದನ್ನ ಕೊಟ್ಟ ಹೋಗಿರ್ತಾಳ ಅಂತಾನ ಅಂತಾರ. ಈಗ ಬೇಡ, ಸತ್ಯ ಏನನ್ನ ತಿಳಿಯೋವರೆಗೂ ಇವ್ರಿಗೂ ಹೇಳೋದು ಬೇಡ ರೀ.
ಹಾಂ, ಹೇಳು ಮೀನಾ.
ಇದು ಅತ್ತಿಯರು ಹೇಳಿದ್ರು ನೀವಿನ್ನೂ ಊಟನ ಮಾಡಿಲ್ಲ ಅಂತಲ್ಲ.
ಹಾಂ, ಅದು ಇಲ್ಲ, ಯಾಕೋ ಮನಸ್ಸಿಲ್ಲ, ಒಲ್ಲೆ ಅಂತ ಹೇಳಿದೆ.
ಅಲ್ಲ ಆಫೀಸ್ಲಿಂತ್ರ ನೀವು ಜಲ್ದಿ ಬರ್ತೀನಿ ಅಂದಿದ್ರಿ, ಐದು ಗಂಟೆ ಅಂದ್ರೆ ಮುಗಿತೈತೆ ಆಫೀಸ್, ಬರ್ತೀನಿ ಅಂದಿದ್ರಪ್ಪ. ಆ, ಈಗ ನೋಡಿದ್ರೆ ಆಗಲೇ ಏಳು ಗಂಟೆ ಆಗೈತಿ, ಯಾಕೆ ಇಷ್ಟು ಲೇಟಾಗಿ ಬಂದ್ರಿ?
ಅದ ಇಲ್ಲ, ನಾನು ಇಷ್ಟು ದಿವಸ ಅವು ಕೆಲಸಗಳಿದ್ವಲ್ಲ ಅವೆಲ್ಲ ಸ್ವಲ್ಪ ಅದು ಇದು ಅಂತಂದು ಹಂಗೆ ಮಾಡ್ಕೊತ ಹೊತ್ತೋಗಿದ್ದೆ, ಗೊತ್ತಾಗಲಿಲ್ಲ, ಲೇಟ್ ಆಯ್ತು ಸ್ವಲ್ಪ.
ಓ ಹೌದಾ, ಹಾಂ ಸರಿ ಸರಿ.
ಅತ್ತೀರ ಅತ್ತೀರ ಅತ್ತೀರ, ಜಲ್ದಿ ಬರ್ರಿ ಅತ್ತೀರ, ಜಲ್ದಿ ಬರ್ರಿ ಲೋಟೆ.
ಅಯ್ಯೋ ಅಯ್ಯೋ ಹಡ್ಬಿಟ್ಟಿ, ಈ ಒಂದೇ ಸಲ ಆಟ ಆಗತ್ಲೆ ನನಗೆ ಹಂಗ ಕರೆದಂದ್ರ ಎದಕ್ಕೆ ಹಂಗೆ ಕೊಡಕತ್ತಿ? ಬಂತಡಿ. ಎದಕ್ಕೆ ಹಡ್ಬಿಟ್ಟಿ, ಏನಾತ?
ಅಯ್ಯ ಅತ್ತೀರ, ನೋಡ್ರಲ್ಲಕಿನ.
ಏನಾತ?
ಅತ್ತೀರ, ನೀವೇನ್ ಹೇಳಿದ್ರಿ ಹೇಳ್ರಿ? ಆಕಿಗೆ ಒಟ್ಟು ಎಣ್ಣೆ ಹಚ್ಚಿ ಜಾಕ ಮಾಡ್ಸಂತಂದ ತಲಿ ನೋಡಿದ್ರೆ ಎಲ್ಲ ಗಂಟಿಟ್ಟಿದ್ದು ಕೂದ್ಲ. ಒಟ್ಟು ಎಣ್ಣೆ ಹಚ್ಚಿ ಗಂಟು ಬಿಡಿಸಿ ನೀರ್ ಹಾಕಿದ್ರೆ ಒಟ್ಟಿದಾಗತ್ತ ಅಂತ ಹೇಳಿ ಎಣ್ಣೆ ಹಚ್ತೀನಿ, ಒಟ್ಟು ಬಾಸ್ತೀನಿ ಬಾರವ ಅಂತಂದ್ರ ಅಲ್ಲೋಡ್ರಿ ಸಣ್ಣ ಹುಡ್ರಕ್ಕಿಂತ ಅದತ ಮಾಡ್ತಾಳ. ಅಲ್ಲೋಡ್ರಿ ಅಡಿಗೆ ಮನೆ ಕಟ್ಟಿ ಹೆತ್ಕೊಂತಿದ್ಲು, ಅಲ್ಲಿಂದ ರೂಮ್ದಾಗ ಆ ಬುಡಕ್ ಕಾಟಿನ ಬುಡಕ್ ಹೊಕ್ಕೊಂಡ್ಲು, ಆಮೇಲೆ ಈ ಪರ್ಸಲ್ಲಾಗ ಚೇರ್ ಹಿಂದೆ ಅಡ್ಕೊಂಡ್ಲು. ಈಗ ನೋಡಿದ್ರೆ ಅಂಗಳದಾಗ ಬಂದು ಓಡಾಡ ಓಡಾಕತ್ಬಿಟ್ಟ, ಕೈಗೆ ಸಿಗುವಲ್ಲ ಹಂಗ ನನಗ. ಪೂರ್ತಿ ಹೊಡ್ಕೊಂತಿನ ಬೇರೆದಾರ ಅಂಗಳ ಕೂಡಕಳ ಅಂತ ನಿಮ್ಮನ್ನ ಕರ್ದೆ ನಾನು. ಅಲ್ರಿ ಅತ್ತೀರ, ಹಿಂಗ ಓಡಾಡಕತ್ರ ಆತ್ ಬಿಡ್ರಿ, ನನಗ ಸಾಕಾತ್ರಿ ಈಗ ಒಂದ ದಿವ್ಸಕ್ಕನ. ಇನ್ನಿಕ್ಕಿ ಏನ್ ಕಲ್ಸ್ಲ್ರಿ ನಾನು?
ಆ ಇಲ್ಲ ಇಲ್ಲ, ನಾ ಬರಂಗಿಲ್ಲ, ನೀವು ನನ್ ಜಡಿ ಹಾಕಂಗಿಲ್ಲ, ನಾ ನಿಮ್ ಕೈಯ ಸಿಗಂಗಿಲ್ಲ. ಭಾಗ್ಯ ಅಲ್ಲವಾ, ನೀ ನನ್ ಮಾತು ಕೇಳ್ತಿಲ್ಲ, ಮತ್ತೆ ನೀ ಶಾಣೆಕ್ ಹೋದಿಲ್ಲ, ಮತ್ತೆ ಅಲ್ಲಿ ಅಪ್ಪ ಹಿಂಗ ಮಾಡ್ತಿದ್ದೇನ, ಅವ್ರು ಹೇಳ್ದಂಗೆ ಕೇಳ್ತಿದ್ದಿಲ್ಲ. ಹ್ಞೂ, ಅಪ್ಪ ಒಂದ್ ಮಾತು ಕೇಳ್ತಿದ್ದೆ ನಂಗ, ನಮ್ಮವ್ವ ಹಿಂಗ ಹಿಂಗ ಅವಾಗ ಹಿಂಗ ಕಡ್ಸಿದ್ದೆ, ಆಕಿನ ನನಗ ಉಡ್ಯಾಡಿ ಜಡಿ ಹಾಕ್ತಿದ್ಲ. ಆಹಾ, ನಾನು ಅದಕ್ಕೆ ಹಿಂಗ ಕಡ್ತೀನಿ, ನಮ್ಮವ್ವ ಹೆಂಗ್ ಮಾಡ್ತೀನಿ ಹಂಗ ಮಾಡ್ತೀನಿ.
ಅಯ್ಯ, ನೀನೇನ್ ಸಣ್ಣಕೇನ ಹಂಗ ಕಾಡ್ಸಾಕ? ನೋಡಿದ್ರೆ ಮದಿ ಬೇರೆ ಆಗೈತಿ.
ಏಯ್ ಸ್ವಲ್ಪ ಸುಮ್ಮನೆ ಇರ್ತೇನೋ ಒಟ್ಟು, ಅದನ್ನೆಲ್ಲ ಒಳ ಬಳ ನೀನ್ ಬೇಕಾದ ಅನ್ನಕ್ ಹೋಗ್ಬೇಡ, ನಾ ಹೇಳ್ದಷ್ಟು ಅಷ್ಟೇ ಇರು. ಭಾಗ್ಯ, ನೀ ಶಾಣಕ್ಕೆಲ್ಲ ಬಾ, ನಿನ್ಗ ಜಳಕ ಮಾಡಿಸಿ ಹೊಸ ಸೀರೆ ಕೊಡ್ತಾಳ ಉಟ್ಕೊಳಕ, ಮತ್ತೆ ಹೊಸ ಸೀರೆ ಉಟ್ಕೊಳ್ಳಿ ಅಂತ.
ಅಯ್ಯ ಏ ನಿಂದ್ರ ನಿಂದ್ರ ಅತ್ತಿಯರ, ಅಲ್ಲೋಡ್ರಿ ಓಡೋದ್ಲ.
ಹೋಗಲ್ಲ, ಹಿಡ್ಕೊ ಹೋಗಕಿನ.
ಹೇ, ಇವ್ರೇನು ಹೋಗಿ ಹಿಡ್ಕೊ ಅಂತ ಹೇಳಕತ್ತಾರ. ಮನೆ ನೋಡ್ರ ಅಷ್ಟಕ್ಕೊಂದ ಕೆಲಸ ಇನ್ನ ಹಂಗ ಬಿದ್ದೈತಿ. ಈಕಿ ಹಿಂದ ಅಡ್ಡಾಡಿ ಕಾಲ ನೋವು ಬ್ಯಾನ್ಯಾಗ ಹೋದು. ಇನ್ನೂರ್ಗು ಈಕಿ ಹಿಡಿದು ಈಕಿನ್ ಮಾಡೋದ್ರಾಗ ನಂದ ರಗಡ ರಗಡಾಗೈತಿ. ಇವ್ರೇ ನೆಟ್ಟು ನಿಂತ್ಕೊಂಡು ಹೋಗಕಿನ್ ಹಿಡ್ಕ ಅಂತಾರ. ಅಯ್ಯೋ ದೇವ್ರೆ, ಮತ್ತೆ ಅಡಿಗೆ ಮನೆ ಬಂದೆ. ಯವ್ವ, ನಿನ್ಸಲ ಸಾಕಾತ್ವಾ. ಇಲ್ಲಿ ನೋಡು ಭಾಗ್ಯ, ಒಂದ್ ಕಡೆ ಕುತ್ಕೊಂಡ್ರೆ ತಲಿ ಬಾಸ್ತಿ ನೋಡು, ಇಲ್ಲ ನಾ ಬಾಚಕ ಹೋಗಲ್ಲ ನೋಡ್ ನಾನು. ಹಂಗಾದ್ರ ಇಲ್ ಬಾ, ಇಲ್ಲಿ ಕುತ್ಕೊಂಡು ನಂಗ್ ಬಾಚು. ಏ ಚಿಚ್ಚಿ, ಅಡಿಗೆ ಮನೆಗೆ ಯಾರ ತಲಿ ಬಾಸ್ತಾರನ? ಹೊರಗೆ ಬಾಸ್ತಾರ, ಬಾ ಹೊರಗೆ ಹೋಗೋಣ, ಅಲ್ಲಿ ಬಾಸ್ತೀನಿ ಬಾ. ಏ ಭಾಗ್ಯ, ಅಯ್ಯೋ ಅತ್ತಿಯರ, ಏ ಹೋಗ್ರಿ. ನಾಳೆ ನನಗೆ ಮಕ್ಳು ಹುಟ್ಟಿದ್ರ ಅವರ ಹಿಂಗ್ ಕಾಣಿಸ್ತಾವ ಇಲ್ಲ ಗೊತ್ತಿಲ್ಲ. ಈಕಿ ಏನ್ರಿ ಈಕಿ ನಮ್ನಿ ಕಾಣಿಸ್ತಾಳ?
<laughs> ಚಲೋ ಆತಲ್ ಮತ್ತ, ಈಗ್ಲಿಂದ ನಿನಗೆಲ್ಲ ಕಲ್ತಂಗಾಗತ್ತ. ಏ ರತ್ನ, ರತ್ನ, ಇಲ್ಲಿ ಮಳಗಿ ಮ್ಯಾಗ ಮಂಗ್ಯ ಬಂದವು, ಮಂಗ್ಯ.
ಅಯ್ಯೋ ಅತ್ತಿಯರ, ಮಳಿಗೆ ಮ್ಯಾಗ ಹತ್ತಾಳ್ರಿ ಈಕಿ. ಯವ್ವಾ ದೇವ್ರೇ.
ಏ ನಡಿಲೆ, ನಡಿ, ಬಿಡೋಣ, ಮ್ಯಾಗ ಹತ್ ನಡಿ, ಕರ್ಕೊ ಹೋಗ್ ಜಲ್ದಿ ನಡಿ, ಮತ್ ಮ್ಯಾಲಿಂದ ಕಾಲ್ಗೆ ಜಾರ್ ಬಿದ್ದಿದ್ದಲ್ ನಡಿ.